2013ರಿಂದನೂ ಸತ್ಯಪ್ಪ ಸೋಲ್ಬೇಕಾದ್ರೆ ಈ ಮರಿಗೌಡ್ರೆ ಕಾರಣ. 2018ರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸೋಲ್ಬೇಕಾದ್ರೆ ಈ ಮರಿಗೌಡ್ರೆ ಕಾರಣ. 2023ರಲ್ಲಿ ನಾನು ಸೋಲ್ಬೇಕಾದ್ರೆ ಈ ಮರಿಗೌಡ್ರೆ ಕಾರಣ. ಈ ಮರಿಗೌಡ ಯಾವುದೇ ಕಾರಣಕ್ಕೂ ಒಂದು 10 ನಿಮಿಷ ಇವನು ಮೂಡಾ ಚೇರ್ನಲ್ಲಿ ಕೂರಕ್ಕೆ ಇವನಿಗೆ ಅರ್ಹತೆ ಇಲ್ಲ. ಇವನ ಕೂಡಲೇ ವಜಾ ಮಾಡಬೇಕು. ಇವತ್ತು ಮೂಡಾದಲ್ಲಿ ಮರಿಗೌಡರ ವರ್ತನೆ, ಅವ್ರು ಕೊಟ್ಟಂತ ಯಾರೋ ಒಬ್ಬ ಮಾಜಿ ಮಂತ್ರಿ ಮಾತನ್ನ, ಹಾಲಿ ಶಾಸಕರ ಮಾತನ್ನ ಒಂದು ಹೋಟ್ಲ್ ಕುತ್ಕೊಂಡು ಕೇಳ್ಕೊಂಡು ನೀನು ಆಯುಕ್ತರಿಗೂ DC ಅವ್ರಿಗೂ ಲೆಟರ್ ಬರೀತೀರಿ ಅಂತ ಅಂದ್ರೆ ನಿಮಗೇನಾರ ಆ ಮೂಡದಲ್ಲಿ ಒಂದು ಸೆಕೆಂಡ್ ಕುಂತ್ಕೊಳ್ಳಕ್ಕೆ ನಿನಗೆ ನೈತಿಕತೆ ಇದೆಯಾ? ಇವತ್ತು ಮೂಡಾದಲ್ಲಿ ಮರಿಗೌಡರ ವರ್ತನೆ, ಅವ್ರು ಕೊಟ್ಟಂತ ಒಬ್ಬರ ಮಾಜಿ ಮಂತ್ರಿ, ಹಾಲಿ ಶಾಸಕರ ಮಾತನ್ನ ಒಂದು ಹೋಟ್ಲಲ್ಲಿ ಕೇಳ್ಕೊಂಡು ಇವತ್ತು ಕಾಂಗ್ರೆಸ್ ಸರ್ಕಾರ ಒಂದು ಮೂಡ ಅಧ್ಯಕ್ಷರು ಮಾಡಿಕೊಟ್ಟದ್ದನ್ನ ಅದನ್ನ ಜನಕ್ಕೆ ಒಳ್ಳೇದು ಮಾಡ್ಕೊಂಡು, ಒಳ್ಳೆ ಕಾರ್ಯ ಮಾಡ್ಕೊಂಡು, ಬಡವ್ರ ಬಗ್ಗರಿಗೆ ಸೈಟ್ ಕೊಟ್ಕೊಂಡು ಹೋಗಿ ಮಾಡೋಂಥ ಕೆಲಸನ ಬಿಟ್ಟು ಯಾರೋ ಒಬ್ಬ ಮಾಜಿ ಮಂತ್ರಿ ಮಾತನ್ನ, ಹಾಲಿ ಶಾಸಕರ ಮಾತನ್ನ ಒಂದು ಹೋಟ್ಲಲ್ಲಿ ಕುಂತ್ಕೊಂಡು ಕೇಳ್ಕೊಂಡು ನೀನು ಆಯುಕ್ತರಿಗೂ DC ಅವ್ರಿಗೂ ಲೆಟರ್ ಬರೀತೀರಿ ಅಂತ ಅಂದ್ರೆ ನಿಮಗೇನಾರ ಆ ಮೂಡದಲ್ಲಿ ಒಂದು ಸೆಕೆಂಡ್ ಕುಂತ್ಕೊಳ್ಳಕ್ಕೆ ನಿನಗೆ ನೈತಿಕತೆ ಇದೆಯಾ? 2013ರಿಂದನೂ ಸತ್ಯಪ್ಪ ಸೋಲ್ಬೇಕಾದ್ರೆ ಈ ಮರಿಗೌಡ್ರೆ ಕಾರಣ. 2018ರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸೋಲ್ಬೇಕಾದ್ರೆ ಈ ಮರಿಗೌಡ್ರೆ ಕಾರಣ. 2023ರಲ್ಲಿ ನಾನು ಸೋಲ್ಬೇಕಾದ್ರೆ ಈ ಮರಿಗೌಡ್ರೆ ಕಾರಣ. ಇಡೀ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಯಾವುದೇ ಜಾತಿನೂ ಒಂದುಗೂಡಿ ಕಾಂಗ್ರೆಸ್ ಪಕ್ಷದವ್ರನ್ನ ಬಿಟ್ಟಿಲ್ಲ. ಕುರುಬರನ್ನು ಎಲ್ಲರನ್ನು ಮಾಡಿ ಕುರುಬ ಜನಾಂಗನು ಮಟ್ಟಾಕ ಬಂದವನೇ ಮರಿಗೌಡ. ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲರನ್ನು ಯಾರು 4-4 ಟೀಮ್ 5-5 ಟೀಮ್ ಮಾಡ್ಕೊ ಬಂದಿರೋಂಥದ್ದು. ಈ ಮರಿಗೌಡ ಯಾವುದೇ ಕಾರಣಕ್ಕೂ ಒಂದು 10 ನಿಮಿಷ ಇವನು ಮೂಡಾ ಚೇರ್ನಲ್ಲಿ ಕೂರಕ್ಕೆ ಇವನಿಗೆ ಅರ್ಹತೆ ಇಲ್ಲ. ಇವನ ಕೂಡಲೇ ವಜಾ ಮಾಡಬೇಕು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ 5 ವರ್ಷ ಪೂರ್ಣ ಮಾಡಬೇಕು. ರಾಜ್ಯ ಜನಕ್ಕೆ ಒಳ್ಳೇದಾಗುತ್ತಾ.
ಇದು ಮಾನವೀಯ ಸಂದೇಶದ ಜನವಾಹಿನಿ.